ರಸ್ತೆ ಮುಖಾಂತರ
ಮಂಡ್ಯ ಜಿಲ್ಲಾ ರೈತ ಮೋರ್ಚಾ ವತಿಯಿಂದ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತು ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಆಗಿರುವಂಥ ಡಾಕ್ಟರ್ ನವೀನ್ರವರು ಮತ್ತು ನಮ್ಮ ಮಂಡ್ಯ ಜಿಲ್ಲಾ ರೈತ ಮೋರ್ಚಾದ ಎಲ್ಲ ಪದಾಧಿಕಾರಿಗಳೊಡನೆ ಸೇರಿ ಇವತ್ತು VC ಚಾನಲ್ನ ಕಾಮಗಾರಿ ಏನು ಜನವರಿ ತಿಂಗಳಿಂದಲೇ ಶುರುವಾಗಬೇಕಿತ್ತು, ಅದನ್ನು ಒಂದು ವೀಕ್ಷಣೆಯನ್ನು ಮಾಡಿ ನಾವೇ ನೈಜ ವಾಸ್ತವವನ್ನು ತಿಳಿದು ತಮ್ಮ ಮುಂದೆ ಏನು ಲೋಪಗಳಿದೆ, ಏನು ತೊಂದರೆಗಳಾಗ್ತಾಯಿದೆ ಅದನ್ನು ಜನರಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ಇವತ್ತು ವೀಕ್ಷಣೆಯನ್ನು ಮಾಡಿ ಬಂದಿದ್ವಿ. ನಿಜವಾಗ್ಲೂ ಈಗಾಗಲೇ ಡಾಕ್ಟರ್ ನವೀನ್ರವರು ಹೇಳಿದಂತೆ ಒಂದು ಆಘಾತವಾಗುವಂಥ ಪರಿಸ್ಥಿತಿ ಉಂಟಾಗಿದೆ. ಬಹುದೊಡ್ಡ ಒಂದು ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಈ ಒಂದು ಕೆಲಸ ಕಾಮಗಾರಿ ನೇಮಕ ಆಗಿರುವಂಥದ್ದು, ಕಾಂಟ್ರಾಕ್ಟರ್ ನೇಮಕ ಆಗಿರುವಂಥದ್ದು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿದ್ದಂಥ ಸ್ಟಾರ್ ಚಂದ್ರೂರವರಿಗೆ. ಅದು ಅವರು ಇಲ್ಲಿ ಅಭ್ಯರ್ಥಿ ಆಗಿರೋದಕ್ಕಿಂತ ಮುನ್ನೆನೇ ಅವರಿಗೆ ಕಾಮಗಾರಿಯನ್ನು ಶುರು ಮಾಡಬೇಕು ಅಂತೇಳಿ ICC ಮೀಟಿಂಗ್ನಲ್ಲಿ ಹೇಳಿದಂಥ ಸಂದರ್ಭದಲ್ಲೂ ಕೂಡ ಅದು ಹೇಳಾದ ಮೇಲೆ ಸುಮಾರು 5 ತಿಂಗಳು ಕಳೆದಿದೆ. ಅವರು ಅವರ ಪಕ್ಷದ ವತಿಯಿಂದ ಇಲ್ಲಿ ಅಭ್ಯರ್ಥಿ ಆಗಿದ್ದಾರೆ ಅಂತೇಳಿ ಸುಮಾರು ಅವರು 2-3 ತಿಂಗಳ ಹಿಂದ್ಗಡೆ ಗೊತ್ತಾಗಿರ್ಬೋದೇನೋ ಚುನಾವಣೆಗಿಂತ ಮುನ್ನೆ ಅವರು. ಅಥವಾ ನಾನು ಚುನಾವಣೆಗೆ ಹೋಗ್ತಾ ಇದ್ದೀನಿ, ನಾನು ಈ ಕಾಮಗಾರಿನಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳೋದಕ್ಕಾಗೋದಿಲ್ಲ, ಈ VC ಚಾನಲ್ನ ಕಾಮಗಾರಿ ಯಾವುದೋ ಒಂದು ಸಣ್ಣ ರೋಡೋ ಅಥವಾ ಸಣ್ಣ ಪುಟ್ಟ ಕಾಮಗಾರಿ ಅಲ್ಲ, ಇದು ಮಂಡ್ಯದ ರೈತರ ಜೀವನಾಡಿಯಾಗಿರುವಂಥ ಕಾವೇರಿ ನದಿಯ ನೀರನ್ನು KRS dam ಮುಖಾಂತರ ಲಕ್ಷಾಂತರ ರೈತ ಕುಟುಂಬಗಳಿಗೆ ಒದಗಿಸುವಂಥ ಈ ಜೀವನಾಡಿ ಇದಕ್ಕೆ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿದ್ರೆ ಇಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ಅವ್ರು ಕೊಟ್ಟಿರುವಂಥ ಕರ್ತವ್ಯವನ್ನು, ಸರ್ಕಾರ ಅವ್ರಿಗೆ ವಹಿಸಿರುವಂಥ ಕರ್ತವ್ಯವನ್ನು ಸಂಪೂರ್ಣವಾಗಿ ಕೈಗೆತ್ತಿಕೊಂಡು ಮಾಡಬೇಕಿತ್ತು. ಅದನ್ನೂ ಕೂಡ ಸಮರ್ಪಕವಾಗಿ ಮಾಡ್ದೇನೆ ಇಲ್ಲಿ ಆ ಕಾಮಗಾರಿಗೂ ಕೂಡ ನ್ಯಾಯ ದೊರಕಿಸ್ತಾನೆ. ಅದಾದ ಮೇಲಿಂದ ಇಲ್ಲಿ ಬಂದು ಚುನಾವಣೆಯಲ್ಲಿ 2-3 ತಿಂಗಳು ಕಾಲ ಕಳೆದಿದ್ದಾರೆ. ಹೋಗಲಿ, ಅದನ್ನು ಆ ಸಂದರ್ಭದಲ್ಲಾದರೂ ತ್ವರಿತ ರೀತಿಯಲ್ಲಿ ಕಾಮಗಾರಿ ಆಗುವಂತೆ ನೋಡ್ಕೊಳ್ಬೇಕಿತ್ತು. ಆದರೆ ಇವತ್ತು ನಾವು ಈ ಚುನಾವಣೆ ಸಂದರ್ಭದಲ್ಲಿ ಅದನ್ನು ಮಾತಾಡೋಕ್ಕೆ ಹೋಗಿದರೆ ರಾಜಕೀಯಕ್ಕೋಸ್ಕರ ನಾವು ಅದನ್ನು ಬಳಸ್ಕೊತಾ ಇದ್ದೀವಿ ಅಂತೇಳಿ ನಮ್ಮ ಮೇಲೆ ದೂರು ಮಾಡ್ತಾಯಿದ್ರೇನೋ. ಅದನ್ನು ಬಿಟ್ಟು ನಾವು ಈ ಚುನಾವಣೆ ಮುಗಿದ ಮೇಲೆ ಅವರಿಗೆ ಸ್ವಲ್ಪ ಸಮಯವನ್ನು ಕೂಡ ಕೊಟ್ಟು ಇವತ್ತು ನಾವು ಅಲ್ಲಿ ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಹೇಳ್ದಂತೆ VC channel ಶುರುವಾಗುವಂಥ ಆರಂಭಿಕ ಹಂತದಲ್ಲೇ ಒಂದೇ 1% ಕೂಡ ಕಾಮಗಾರಿ ಶುರುವಾಗಿಲ್ಲ. ಒಂದು ಸೇತುವೆ ಅಡಿನಲ್ಲಿ ಅತ್ಯಂತ ವೇಗವಾಗಿ ನೀರು ಎಲ್ಲಿ ಶುರು ಆಗ್ತದೆ ಅಲ್ಲಿ ಕಾಮಗಾರಿ ಶುರುನೇ ಆಗಿಲ್ಲ. ಸುಮಾರು 46 ಕಿಲೋಮೀಟರ್ನಲ್ಲಿ ಇವತ್ತು ಆಗಿರುವಂಥದ್ದು 18 ಕಿಲೋಮೀಟರ್ ಮಾತ್ರ ಕಾಮಗಾರಿ ಇಲ್ಲಿಯ ತನಕ ಒಂದು ಸಂಪೂರ್ಣ ಅಂತ ಹೇಳ್ತಾರೆ ಅವರು, ಪೂರ್ಣ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಸಾಕಷ್ಟು ತೊಡಕುಗಳಿದೆ. 18 ಕಿಲೋಮೀಟರ್ ಮಾತ್ರ, ಹಂಗಂದರೆ 40% ಅಷ್ಟೇ. ಅವರು ಇವತ್ತು ಜನವರಿಯಿಂದ ಇವತ್ತಿನವರೆಗೂ ಲೆಕ್ಕ ಹಾಕೊಳ್ತು ಅಂತ ಹೇಳಿದ್ರೆ ಸುಮಾರು 150 ದಿವಸಗಳು ಕಾಮಗಾರಿಯನ್ನು ಮಾಡಿದ್ದಾರೆ. 150 ದಿವಸಗಳಲ್ಲಿ ಬರೀ 40% ಮಾಡಿದ್ದಾರೆ. ಇನ್ನು ಯಾವಾಗ ಕೆಲಸ ಮುಗಿಸಿ ಈಗ ನೀರು ಆಗಲೇ ಮಳೆ ನೀರು ಹರಿಯೋಕ್ಕೆ ಶುರುವಾಗಿದೆ, ಯಾವತ್ತಿಂದ ನೀರು ಕೊಡ್ತೀರಾ ಅಂತ ಹೇಳಿದ್ರೆ ಇನ್ನು 10 ದಿವಸದಲ್ಲಿ ಸಂಪೂರ್ಣ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. 150 ದಿವಸದಲ್ಲಿ ಆಗದೇ ಇರುವಂಥ ಕೆಲಸವನ್ನು ಇನ್ನು 60% ಕೆಲಸನ 10 ದಿವಸದಲ್ಲಿ ಮಾಡ್ತೀನಿ ಅಂತೇಳಿ ನಮಗೆ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸವನ್ನು, ಜನರಿಗೆ ಒಂದು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾಯಿದ್ದಾರೆ. ಅವ್ರು ಮಾತ್ರ ಅಂತಲ್ಲ, ನಮ್ಮ ಅಬ್ಸರ್ವೇಷನ್ ಮಾತ್ರ ಅಂತಲ್ಲ, ಸುಮಾರು ನಾವು ಒಂದು 6 ಕಿಲೋಮೀಟ್ರ್ ಸ್ಟ್ರೆಚ್ಚು ನಾವು ಸಂಪೂರ್ಣವಾಗಿ ಚಾನಲ್ ಪಕ್ಕದಲ್ಲೇ ಹೋದಂಥ ಸಂದರ್ಭದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನಿಲ್ಲಿಸಿ ನಿಲ್ಲಿಸಿ ನಮಗೆ ರೈತರು ಅವ್ರದ್ದೇ ಆದಂಥ ಸಮಸ್ಯೆಗಳನ್ನ ಹೇಳ್ಕೊಳ್ಳುವಂಥದ್ದು, ಹಳೆಯ ಸೋಪಾನ ಕಟ್ಟೆ ಇನ್ನೂ ಚೆನ್ನಾಗಿ ಅಚ್ಚುಕಟ್ಟಾಗಿರುವಂಥದ್ದನ್ನ ಕಿತ್ತಾಕುವಂಥ ಕೆಲಸವನ್ನು ಮಾಡಿರುವಂಥದ್ದು, ಜಾನುವಾರುಗಳಿಗೆ ರ್ಯಾಂಪ್ ಮಾಡುವಲ್ಲಿ ಸಮಸ್ಯೆಗಳನ್ನ ಮಾಡಿರುವಂಥದ್ದು, ಸರಿಯಾದಂಥ ಕಾಂಕ್ರೀಟ್ ಲೈನಿಂಗ್ನ ಮಾಡದೇ ಇರುವಂಥದ್ದು, ಈ ಎಲ್ಲ ಸಮಸ್ಯೆಗಳನ್ನ ನಾವು ಕಣ್ಣಾರೆ ನಾವು ಕ್ಷೇತ್ರದಲ್ಲಿ ಇಲ್ಲಿ ಯಾರು ಕಾಂಟ್ರಾಕ್ಟ್ರಲ್ಲ ಅವ್ರಿಗೂ ಕೂಡ ಸಾಮಾನ್ಯವಾಗಿ ಕಾಣಿಸುವಂಥ, ಕಣ್ಣಿಗೆ ಕಾಣಿಸುವಂಥದ್ದು. ಇದನ್ನೆಲ್ಲ ಹೇಳಿದ್ರೂ ಸಹ ಅಲ್ಲಿಯ ಇಲಾಖೆಯವರೇ ಆಗಲಿ ಅಥವಾ ಕಾಂಟ್ರಾಕ್ಟ್ರ್ ತಂಡದವರೇ ಆಗಲಿ ಅದನ್ನು ಮಾಡದೇ ಇರುವಂಥದ್ದು ನಿಜವಾಗ್ಲೂ ಆಘಾತಕಾರಿಯಾಗಿದೆ. ಎಲ್ಲೋ ಒಂದು ಕಡೆ ರೈತರಿಗೆ ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ಅದನ್ನು ಕೆಲಸ ತೆಗಿಯೋಕೆ ಹೋಯ್ತು ಅಂತ ಹೇಳಿದ್ರೆ ನೀರು ಬಿಡುವುದು ತಡ ಆಗ್ತದೆ. ನೀರು ಬಿಡೋದು ತಡ ಆಗ್ತದೆ ಅಂತ ಹೇಳಿದ್ರೆ ಎರಡನೇ ವರ್ಷ ಬರ ಬಂದಂಗೆ ಆಗ್ತದೆ. ಅವ್ರಿಗೆ ಕೆಲಸನೂ ಮುಗಿಬೇಕು, ಇಲ್ಲಿ ನೀರು ಬರಬೇಕು. ಈ ರೀತಿಯ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ರೈತರು ಸಿಗಾಕೊಂಡಿದ್ದಾರೆ. ಇದಕ್ಕೆಲ್ಲದೂ ನೇರ ಹೊಣೆ ಅಂತ ಹೇಳಿದ್ರೆ ಇಲ್ಲಿಯ ರಾಜ್ಯ ಸರ್ಕಾರದ ವೈಫಲ್ಯ ಅಂತೇಳಿ ನಾವಂತೂ ಭಾವಿಸ್ತೀವಿ. ಇವತ್ತು ಯಾರು ಅಭ್ಯರ್ಥಿ ಆಗಿದ್ರೋ ಅವ್ರನ್ನ ಸಂಪೂರ್ಣವಾಗಿ ನೀನು ಕೆಲಸ ಮಾಡು ಅಂತೇಳಿ ಬಿಟ್ಟು, ಕೆಲಸ ತೆಗೆಯೋದು ಬಿಟ್ಟು ಇಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಿ ಚುನಾವಣೆ ಮಾಡು ಅಂತೇಳಿ ಹೇಳಿದಂಥ ಈ ರಾಜ್ಯ ಸರ್ಕಾರಕ್ಕೆ ನಾವು ಧಿಕ್ಕರಿಸ್ತೇವೆ. ಇದಕ್ಕೆ ಮುಂದಿನ 10 ದಿವಸ ಅಲ್ಲ ಅವ್ರು ಹೇಳಿರೋದು, 15 ಇನ್ನೂ ಹೆಚ್ಚುವರಿಯಾಗಿ 10 ದಿವಸ ಕೊಡ್ತೀವಿ. ಇನ್ನು 20 ದಿವಸದಲ್ಲಿ ಅವರು ಕಾಮಗಾರಿಯನ್ನು ಸಂಪೂರ್ಣ ಮಾಡಲಿಲ್ಲ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆ ಮತ್ತು ರಾಜ್ಯ ಘಟಕದಿಂದ ಬಂದು ಆ ಚಾನೆಲ್ಗೆ ಇಳಿದು ಪ್ರತಿಭಟನೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಈಗಾಗಲೇ ಸಾಕಷ್ಟು ಅಂಶಗಳನ್ನ ಅವರು ಏನೇನು ತೊಡಕುಗಳು ಹೇಳಿದರು, ಲೋಪಗಳು ಹೇಳಿದರು, ಅದನ್ನು ಸರಿ ಮಾಡಿ ಅಂತೇಳಿ ನಾವು ಇದು ಎಲ್ಲನೂ ಗುರುತು ಮಾಡ್ಕೊಂಡಿದ್ದೀವಿ. ಇದನ್ನು ನಮ್ಮ ಕಾವೇರಿ ನಿಗಮದ ಅವ್ರಿಗೆ ಬರ್ತೀವಿ ಅಂತ ಕೂಡ ಹೇಳಿದ್ವಿ ಅವತ್ತು. ಆದರೂ ಕೂಡ ಅವರು ಬೆಂಗಳೂರಿಗೆ ಒಂದು ಮೀಟಿಂಗ್ ಹೋಗಿದ್ದಾರೆ. ಅವ್ರನ್ನ ಭೇಟಿ ಮಾಡಿ ಇವನ್ನೆಲ್ಲ ಅವ್ರ ಗಮನಕ್ಕೆ ತಂದು ಇದನ್ನು ಸರಿಪಡಿಸುವಂಥ ರೀತಿಯಲ್ಲಿ ಕೆಲಸ ಮಾಡಿ ಅಂತೇಳಿ ನಾವು ಅವ್ರ ಗಮನಕ್ಕೆ ತರ್ತೀವಿ. ನಾವು ವಿಶೇಷವಾಗಿ ನೋಡಿದ್ದೆ ಅಂತ ಹೇಳಿದರೆ ಎಲ್ಲೇ ಈ ಹಳ್ಳಿಗಳ ಹತ್ರ ಒಂದು ಸೇಫ್ಟಿ ಮೆಷರನ್ನು ಒಂದೇ ಒಂದು ಕೂಡ ಮಾಡಿಲ್ಲ ಅವರು. ಒಂದು ಗ್ರಿಲ್ ಹಾಕುವಂಥದ್ದೇ ಆಗಲಿ, ಅಥವಾ ಬ್ಯಾರಿಕೇಡ್ ಹಾಕುವಂಥದ್ದೇ ಆಗಲಿ, ಒಂದು ನೋಟಿಸ್ ಬೋರ್ಡ್ ಹಾಕುವಂಥದ್ದೇ ಆಗಲಿ, ಸೈನೇಜಸ್ ಹಾಕುವಂಥದ್ದೇ ಆಗಲಿ, ಇವು ಯಾವುದಕ್ಕೂ ಕೂಡ ಸರ್ಕಾರದಲ್ಲಿ ಈ ಕೆಲಸದಲ್ಲಿ ಪ್ರಾವಿಷನ್ ಮಾಡಿಲ್ಲ. ಆದರೂ ಕೂಡ ಹೆಚ್ಚುವರಿ ಸುಮಾರು 20% ಹೆಚ್ಚುವರಿ ಹಣ ಕೂಡ ನಿಗದಿ ಮಾಡಿದ್ದಾರೆ. ಇವತ್ತು 66 ಕೋಟಿ ಹೆಚ್ಚುವರಿ ಹಣವನ್ನು ಈಗ ಆಲ್ರೆಡಿ ರಿವೈಸ್ ಎಸ್ಟಿಮೇಟ್ನ ಅವ್ರಿಗೆ ಆಲ್ರೆಡಿ ಕೊಟ್ಟಿರುವಂಥದ್ದು. ಇವತ್ತು ಕೆಲಸ ಆಗಿರೋದು 40%, ಆಲ್ರೆಡಿ ಬಿಲ್ಲು ಅವರಿಗೆ 40%ಇಂದ ಹೆಚ್ಚಾಗಿ ಕೊಟ್ಟಿರುವಂಥದ್ದು. ಇವನ್ನೆಲ್ಲ ಗಮನಿಸ್ತು ಅಂತ ಹೇಳಿದ್ರೆ ಕಾಂಟ್ರಾಕ್ಟ್ರು ಮತ್ತು ಈ ರಾಜ್ಯ ಸರ್ಕಾರ ಎಲ್ಲ ರಾಜ್ಯದ ಎಲ್ಲ ಕಾಂಟ್ರಾಕ್ಟ್ರುಗಳಿಗೂ ಒಂದು ನೀತಿ ಆಯಿತು ಅಂತ ಹೇಳಿದ್ರೆ, ಇವರು ಈ ಒಂದು ಕಾಂಟ್ರಾಕ್ಟಿಗೆ ಮಾತ್ರ ಒಂದು ನೀತಿಯನ್ನು ಪಾಲನೆ ಮಾಡಿಕೊಂಡು ಇವರಿಬ್ಬರು ಕೈ ಮಿಲಾಯಿಸ್ಕೊಂಡು ಹೋಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇದನ್ನು ನಾವು ಧಿಕ್ಕರಿಸ್ತೀವಿ. ಮುಂದಿನ ದಿವಸಗಳಲ್ಲಿ ಸರಿ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯ ರೈತರಿಗೆ ಕ್ರಮಬದ್ಧವಾಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ನಿಮ್ಮ ಮುಖಾಂತರ ನಾವು ತಿಳಿಸೋದಕ್ಕೆ ಇಚ್ಛೆ ಪಡ್ತೀವಿ. ಎರಡನೇದಾಗಿ, ನಮ್ಮ ಪ್ರಧಾನಮಂತ್ರಿರವರ ಕೇಂದ್ರ ಸರ್ಕಾರದ ಮಹತ್ವದ ಯೋಜನೆ ಆದಂಥ ರೈತ ಉತ್ಪಾದಕ ಕಂಪ್ನಿ FPO ಅಂತ ಏನು ಹೇಳ್ತೀವಿ, ಅಲ್ಲಿ ರೈತರೆಲ್ಲರೂ ಸೇರಿ ನಮಗೆ ನ್ಯಾಯಬದ್ಧವಾದಂಥ ಬೆಲೆ ಸಿಗೋದಿಲ್ಲ ನಮ್ಮ ಉತ್ಪಾದನೆಗೆ, ನಮ್ಮ ಪ್ರಾಡಕ್ಟ್ಗಳಿಗೆ ಅಂಥೇಳಿ ಅಂತ ಒಂದು ಸಂದರ್ಭದಲ್ಲಿ ಅವರೇ ಒಂದು ಶೇರನ್ನು ಕಟ್ಟಿ 1,000ಕ್ಕೂ ಹೆಚ್ಚು 10,000, 5,000, 10,000 ಶೇರ್ದಾರರು ಸೇರಿ ಆ ಒಂದು FPOವನ್ನು ಮಾಡಿಕೊಂಡಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಅವರಿಗೆ ಮ್ಯಾಚಿಂಗ್ ಗ್ರ್ಯಾಂಟ್ ಅಂತ ಕೊಟ್ಟು, ಅಂದರೆ 10 ಲಕ್ಷಕ್ಕೆ 10 ಲಕ್ಷ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಟ್ಟು ಅವರಿಗೆ ಒಂದು CEO appoint ಮಾಡ್ಕೊಳ್ಳೋಕ್ಕೆ, ಆಫೀಸ್ ಕಚೇರಿಗೆ ಬಾಡಿಗೆ ಕೊಡೋದಕ್ಕೆ, ಇವೆಲ್ಲ ಎಲ್ಲವನ್ನ ಸಹಾಯಧನವನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರದಿಂದ ಮಾಡ್ತಾಯಿತ್ತು. ಇವತ್ತು ಈಗಾಗಲೇ ನಾವು ನೋಡ್ಕೊಂಬರ್ತಾ ಇದ್ದೀವಿ, ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಈ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನ ಕಡಿತ ಮಾಡ್ತಾ ಇರುವಂಥ ಒಂದು ಅದೇ ಪ್ರವೃತ್ತಿನಲ್ಲಿ ಈ FPOಗಳಿಗೆ ಸಹಾಯಧನ ಏನು ಮೊದಲಿಂದ ಟೈಮ್ ಟು ಟೈಮ್ ರಿಲೀಸ್ ಆಗ್ತಾಯಿತ್ತು, ಅದನ್ನು ಕೂಡ ಇವತ್ತು ಮಾಡ್ದೇ ಸುಮಾರು ಮಂಡ್ಯ ಜಿಲ್ಲೆಯ 35 FPOಗಳಿಗೆ 2 ಕೋಟಿ ಹಣವನ್ನು ಇನ್ನೂ ಬಾಕಿ ಉಳಿಸ್ಕೊಂಡಿರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೂ ಕೂಡ ಒಂದು ಮನವಿ ಪತ್ರವನ್ನು ರೆಡಿ ಮಾಡಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ADC ಅವರಿಗೆ ಅದನ್ನು ಕೂಡ ಇವತ್ತು ಕೊಡುವಂಥ ಕೆಲಸವನ್ನು ರಾಜ್ಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದಂಥ ಡಾಕ್ಟರ್ ನವೀನ್ ಅವರ ಮುಖಾಂತರ ಮಾಡೋದಕ್ಕೆ ಹೊರಟಿದ್ದೀವಿ. ಇನ್ನು ಮುಂದುವರೆದಂತೆ ಮದ್ದೂರು APMCನಲ್ಲೂ ಕೂಡ ಸಾಕಷ್ಟು ಲೋಪಗಳನ್ನ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ಮಹೇಂದ್ರರವರು ಗುರುತು ಮಾಡಿದ್ದಾರೆ. ಇವತ್ತು ಅಲ್ಲಿಗೂ ಕೂಡ ಭೇಟಿ ಮಾಡಿ ಇವನ್ನು ತಮ್ಮ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಈ ರಾಜ್ಯ ಸರ್ಕಾರ ನಾವು ನೋಡಿದಂತೆ ಈ ಒಂದು ವರ್ಷದಲ್ಲಿ ನಾವು 10 ವರ್ಷದಲ್ಲಿ ಮಾಡಿದಂಥ ಪ್ರಗತಿಯನ್ನು ಮೊಟಕುಗೊಳಿಸುವಂತೆ ಎಲ್ಲ ಯೋಜನೆಗಳಿಗೆ ಒಂದು ಕಲ್ಲನ್ನು ಹಾಕುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇರುವಂಥ ನಾವು ತೀವ್ರವಾಗಿ ಧಿಕ್ಕರಿಸ್ತೀವಿ. ಮುಂದಿನ ದಿವಸಗಳಲ್ಲಿ ಹೋರಾಟಕ್ಕೆ ರೆಡಿಯಾಗಿ ಸಜ್ಜಾಗಬೇಕು ಅಂತೇಳಿ ನಮ್ಮ ಮಂಡ್ಯ ಜನತೆಗೆ ನಾವು ಮನವಿಯನ್ನು ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.